ಕಬ್ಬಿನ ಬಾಕಿ ಬಿಲ್ ನೀಡುವಂತೆ ಸಕ್ಕರೆ ಆಯುಕ್ತರಿಗೆ ಮನವಿ ಮಾಡಲು ನಾಳೆ ಬೆಳಗಾವಿ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಕಬ್ಬು ಬೆಳೆಗಾರರ ರೈತ ನಿಯೋಗ ಬೆಂಗಳೂರಿಗೆ ಹೋಗಿ ಸಕ್ಕರೆ ಆಯುಕ್ತರನ್ನ ಭೇಟಿಯಾಗಲಿದೆ. ಬೆಳಗಾವಿಯಲ್ಲಿ ಇಂದು ಜಿಲ್ಲಾಧಿಕಾರಿಗಳ ಸಮ್ಮುಖದಲ್ಲಿ ಸಕ್ಕರೆ ಕಾರ್ಖಾನೆಗಳ ಎಂಡಿಗಳು ಮತ್ತು ರೈತ ಮುಖಂಡರು ಜಂಟಿ ಸಭೆಯನ್ನ ಕರೆಯಲಾಗಿತ್ತು. ಈ ವೇಳೆ ಮಾತನಾಡಿರುವ ಮಾಜಿ ಸಚಿವ ಶಶಿಕಾಂತ್, ಕಬ್ಬು ಬೆಳೆಗಾರರಿಗೆ ಹೆಚ್ಚಿಗೆ ಹಣ ಪಡೆಯುತ್ತಿರುವುದು ಹೊರೆಯಾಗ್ತಿದೆ. ಕಬ್ಬು ಕಡಿಯಲು ಹೆಚ್ಚಿಗೆ ಹಣ ಪಡೆಯುತ್ತಿರುವುದನ್ನು ತಡೆಯಲು ಕ್ರಮ ಕೈಗೊಳ್ಳಬೇಕು ಎಂದು ಹೇಳಿದರು.
ತಾವು ಹೇಳೋದ್ರೊಳಗೆ ಅದು ಸತ್ಯದ ರೇಟ್ ಅದನ್ನ ಅದ ಅದನ್ನ ನಾವು ಕಾರ್ಖಾನೆದವ್ರು ಅಳ ಅಳವಡಿಸ್ಕೋಬೇಕು. ಅದ್ರ ಜೊತೆಗೇನ ಒಂದು ಟ್ರಕ್ ಕಬ್ಬು ಕಡ್ಯಾಕ ಒಂದೊಂದು ಕಡೆ ಏನು ರೊಕ್ಕ ತೊಗೊಳಂಗಿಲ್ಲ, ಇನ್ನೊಂದು ಕಡೆ ಏಳೇಳು ಸಾವಿರ ರೂಪಾಯಿ ತೊಗೊಳ್ತಾರೆ. ಅದನ್ನ ಯಾರು ಕಂಟ್ರೋಲ್ ಮಾಡೋರು? ಯಾರು ಕಾರ್ಖಾನೆದವ್ರು ಅದಾರಲ್ಲ, ನಾವು ಕಂಟ್ರೋಲ್ ಮಾಡ್ಕೊಳಕ್ಕೆ ಈಗ ನಾ ತಮ್ಮ ಮುಖಾಂತರ ತಮ್ಮ ಅಧ್ಯಕ್ಷದೊಳಗೆ ಇದಕ್ಕಿಂತ ಜಾಸ್ತಿ ಕಟಾವಿಗೆ ಹಚ್ಚಬಾರ್ದು. ಯಾರ ಕಡೆಗೆ ನಾಲ್ಕುನೂರ ಹದಿನೈದು ರೂಪಾಯಿ ಆಮೇಲೆ ಐದುನೂರು ರೂಪಾಯಿ ನಾವು ಕಟಾವಿಗೆ ಏನು ರೇಟ್ ಮಾಡೀವಿ, ಅದಕ್ಕೆ ಹೆಚ್ಚು ಆಗಬಾರ್ದು ಅಂತಕ್ಕಂಥ ಕಟ್ಟುನಿಟ್ಟಾಗಿ ಎಲ್ಲ ಕಾರ್ಖಾನೆದವ್ರು ಪಾಲಿಸಿದ್ರೆ ಮಾತ್ರ ಶಕ್ಯ ಅದ. ಇಲ್ಲಾಂದ್ರೆ ಹೆಂಗೆ ಏರ್ಚೇಂಜ್ ಮಾಡಿ ನಾವೇ ರೈತರು ಏನಂತಾರಂದ್ರೆ ಭಾಳ ಮಂದಿ ರೈತರಿಗೆ ನಿಮ್ಗೆ ಸೊಕ್ಕು ಬಂದೈತೆ ಅಂತ ಹೇಳ್ತಾರೆ. ಒಬ್ರು ಯಾರ ಕಡಿತಾರೆ, ಎರಡು ನೂರು ರೂಪಾಯಿ ಅವ್ನು ಜಾಸ್ತಿ ಮಾಡಿ ತಗೊಂಡ್ ಹೋಗ್ತಾರೆ, ಅವಕ್ಕೆ ಎರಡು ನೂರು ರೂಪಾಯಿ ಜಾಸ್ತಿ ಮಾಡಿ ಹೋಗ್ತಾರೆ. ಇದು ಪ್ಯಾಟರ್ನ್ ಆಗಿ ಆಗಾಕತ್ತಿಲ್ಲ. ಅದು ಭಾಳಷ್ಟು ರೈತರಿಗೆ, ಬಡವ್ರ ರೈತರಿಗೆ ಅಂತ ಸಾಕಷ್ಟು ತೊಂದರೆ ಆಗಿದೆ. ಅದನ್ನ ಎರಡು ಬರ್ಕೊಡಿ ಸರ್. ನಮಸ್ಕಾರ.
ಇದಕ್ಕೆ ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್ ಮತ್ತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ Bhimashankar Guled ಅವರು ಜಿಲ್ಲೆಯಲ್ಲಿ ತೂಕವನ್ನು ಪರಿಶೀಲಿಸಲು ಅಧಿಕಾರಿಗಳು ಮತ್ತು ರೈತರ ಹದಿನಾರು ತಂಡಗಳನ್ನು ರಚಿಸಲಾಗಿದೆ. ಒಂದು ವೇಳೆ ದೂರು ಬಂದರೆ ಹೋಗಿ ಇದು ಪರಿಶೀಲನೆ ನಡೆಸಲಿದೆ ಎಂದು ತಿಳಿಸಿದರು.
ಜಿಲ್ಲೆಯಲ್ಲಿ ಟೀಮ್ಗಳನ್ನ ಫಾರ್ಮ್ ಮಾಡಿದ್ವಿ. ವೇಟ್ಸ್ ಆ್ಯಂಡ್ ಮೆಜರ್ಸು ಮತ್ತು ರೈತರ ಟೀಮು ಎರಡು ಜೊತೆಗೆ ಹೋಗ್ಬಿಟ್ಟು ಎಲ್ಲವನ್ನ ಕ್ಯಾಲಿಬ್ರೇಷನ್ ಮಾಡಿ ಆದಮೇಲೆ ಸರ್ಟಿಫೈ ಮಾಡಿದ್ಮೇಲೆ ಶುರು ಮಾಡಿದ್ರು. ಒಂದು ಈ ವರ್ಷ ಅದನ್ನ ಕಂಟಿನ್ಯೂ ಮಾಡ್ತೀವಿ. ಸೊ ಇದು ಆಲ್ರೆಡಿ ಹೋದ ವರ್ಷನೇ ಮಾತುಕತೆ ಆದ್ಮೇಲೆ ಆಗಿರ್ತಕ್ಕಂಥ ವ್ಯವಸ್ಥೆ, ಅದು ಮುಂದುವರಿಯುತ್ತೆ.
ಎಷ್ಟು sir?
We passed an order last time. ನಿಮ್ ಜೊತೆ ಚರ್ಚೆ ಆದ ತಕ್ಷಣ we passed an order, multiple teams form ಮಾಡಿದ್ವಿ. ನಾವ್ ಏನ್ ಹೇಳಿದ್ದೇವೆ ಅಂದ್ರೆ, we are all busy with many works. ಈ ಟೀಮ್ದು ಜವಾಬ್ದಾರಿ ಏನಂದ್ರೆ, wherever there is a complaint, the team will again go and reverify. First calibration ನಾವು ಮಾಡಿಟ್ಟಿದೀವಿ. ಅದಾದ ನಂತರ nobody can tamper it. Seal ಮಾಡ್ತಾರೆ ಅದನ್ನು, you know ಅಲ್ವಾ? ಸೀಲ್ ಏನಾದ್ರೂ ಟ್ಯಾಂಪರ್ ಆಗಿದೆ ಅಲ್ಲ, ನೀವು ಮಿಸ್ಚಿಫ್ ಏನಾದ್ರೂ ಸಸ್ಪಿಷನ್ ನೀವು ಮಾಡ್ತಾ ಇದೀರಂದ್ರೆ, this committee is there. And ಈ ಕಮಿಟಿಯಲ್ಲಿ ಬರೀ ಅಧಿಕಾರಿಗಳಲ್ಲ, ನಾವು ರೈತರನ್ನ ಹಾಕೊಂಡಿದೀವಿ.
ನಂತರ ರೈತರು ಜಿಲ್ಲೆಯಲ್ಲಿ ಕಬ್ಬಿನ ಬಾಕಿ ಬಿಲ್ ಉಳಿಸಿಕೊಂಡಿರುವ ಕಾರ್ಖಾನೆಗಳಿಗೆ ತಕ್ಷಣ ಬಿಲ್ ಪಾವತಿಸುವಂತೆ ಆಗ್ರಹಿಸಿದರು. ಇದಕ್ಕೆ ಜಿಲ್ಲಾಧಿಕಾರಿಗಳು ನಾಳೆಗೆ ರೈತರ ನಿಯೋಗವನ್ನ ಬೆಂಗಳೂರಿಗೆ ಕರೆದೊಯ್ದು ಸಕ್ಕರೆ ಆಯುಕ್ತರನ್ನ ಭೇಟಿ ಮಾಡಿ ರೈತರ ಸಮಸ್ಯೆಯನ್ನ ಆಯುಕ್ತರ ಗಮನಕ್ಕೆ ತರಲಾಗುವುದು ಎಂದು ತಿಳಿಸಿದರು.
ಅಲ್ಲೇ ಹೋಗಿ ಅಲ್ಲೇ ಕೂತ್ಕೊಂಡು ಎಲ್ಲಾ ವಿಚಾರಗಳನ್ನು, ಏನೇನ್ ಬಾಕಿಗಳಿದಾವೆ ಇದೆಲ್ಲ. ನಮ್ಮ ಹೊಸ ಕೇನ್ ಕಮಿಷನರ್ ಸಾಹೇಬರು ಬಂದಿದ್ದಾರೆ, ಗೋವಿಂದ ರೆಡ್ಡಿ ಸಾಹೇಬರು. ಇಲ್ಲೇ ಅವರೇ, ಬಹಳಷ್ಟು ಇಲ್ಲಿ ಕೆಲಸ ಮಾಡಿದ್ದಾರೆ, ಬಾಗಲಕೋಟೆ, ಗದಗ್, ನಿಮ್ಗೆಲ್ಲರ ಎಲ್ಲರಿಗೂ ಹಳೆ ಪರಿಚಯ. ಅಲ್ಲಿ ಹೋಗಿ ಅಲ್ಲಿ ಕೂತ್ಕೊಂಡು ಮೊದಲನೇ ಸಭೆ ಕೇನ್ ಕಮಿಷನರ್ ಜೊತೆನೆ ಅಲ್ಲಿ ಮಾಡೋಣ ಅಂತ ನನ್ನ ಪಾಯಿಂಟ್. ಇದಕ್ಕೆ ತಾವೆಲ್ಲರೂ ಸ್ಪಂದಿಸ್ತೀರಂತ ನನ್ನ ನಂಬಿಕೆ. ಫೈಲ್ ನಾಳೆ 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 ಇದು ವೇಟ್ ಮಾಡೋದಿಲ್ಲ ಈಗ. ನಾಳೆ ಇವತ್ತು ಸಂಜೆ ನಾವು ಗಾಡಿಗಳನ್ನು ಅರೇಂಜ್ ಮಾಡ್ತೀವಿ. ಒಂದು ಹತ್ತಿಪ್ಪತ್ತು ಜನ ರೈತ ಮುಖಂಡರು, ಯಾರಿಗೆ ಎಲ್ಲಾ ರೀತಿಯ ಇನ್ಫಾರ್ಮೇಶನ್ ಇದೆ, ತಾವುಗಳೇ ಆಯ್ಕೆ ಮಾಡಿ ನಮ್ಗೆ ಪಟ್ಟಿ ಮಾಡಿಕೊಡಿ. ಅವರೆಲ್ಲರೂ ಬರಬೇಕು. ಸಂಕ್ಷಿಪ್ತವಾಗಿ ಇಡೀ ಸಕ್ಕರೆ ಸಿಸ್ಟಮ್ ಬಗ್ಗೆ ಹೇಳೋದಲ್ಲ, ನಮ್ಮ ಜಿಲ್ಲೆನಲ್ಲಿ ಸ್ಪಷ್ಟವಾಗಿ ಏನೇನು ಕಷ್ಟಗಳಿದಾವೆ, ಪ್ಲಸ್ ಫ್ಯಾಕ್ಟ್ರಿಗಳಲ್ಲಿ ಏನೇನು ನ್ಯೂನತೆಗಳು ನೀವು ನೋಡಿದ್ದೀರಾ, ಅದನ್ನ ಅಲ್ಲಿ ನೀವು ವ್ಯಕ್ತಪಡಿಸಬೇಕು. ಎರಡು ತಾಸು ಮೂರು ತಾಸು ಒಳಗಡೆ ಎಲ್ಲ ಐಟಮ್ಸ್ ನಾವು ಕವರ್ ಮಾಡಬೇಕು.
ಈ ವೇಳೆ ಕಬ್ಬು ಬೆಳೆಗಾರರು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಡಾಕ್ಟರ್ Bhimashankar Guled, ಸಕ್ಕರೆ ಸಂಸ್ಥೆಯ ಮಾಲೀಕರು, ವ್ಯವಸ್ಥಾಪಕರು, ನಿರ್ದೇಶಕರು ಸೇರಿದಂತೆ ಇನ್ನುಳಿದವರು ಉಪಸ್ಥಿತರಿದ್ದರು. Sankalp Shinde, K M M Kannada news, Belagavi.